Zrekana. Tap to act.
Hi hello guys, mobile tech in Kannada YouTube ಚಾನಲ್ನ ಮತ್ತೊಂದು ಹೊಸ ಹೊಸ ಟ್ಯುಟೋರಿಯಲ್ನೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಸೊ ಗೈಸ್, ನಾನು ನಿಮ್ಮ ಸ್ನೇಹಿತ ಪವನ್ ಮಾತಾಡ್ತಾ ಇರೋದು. ಸೊ ಇಂದಿನ ವಿಡಿಯೋದಲ್ಲಿ ಜಿಮೇಲಲ್ಲಿ ಅನ್ನೆಸೆಸರಿ ಮೆಸೇಜ್ ಇವೆಲ್ಲ ಬರ್ತಿದೆಯಲ್ಲ, ಸೊ ಅದು ಯಾವ ರೀತಿ ಸ್ಟಾಪ್ ಮಾಡೋದು ಅಂತ ಇಂದಿನ ವಿಡಿಯೋದಲ್ಲಿ ತಿಳ್ಕೊಂಡು ಬರೋಣ. ಸೊ ಅದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ವಿಡಿಯೋನ ನೋಡ್ತಾ ಇರ್ತೀರಾ, ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ. ಸೊ ವಿಡಿಯೋ ಜಾಸ್ತಿ ಬರ್ತಾ ಇಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಸೊ ಎಲ್ಲರೂ ಸ್ಟಡಿ ಅಲ್ಲಿರೋದ್ರಿಂದ ವಿಡಿಯೋ ಬರ್ತಾ ಇಲ್ಲ, ದಯವಿಟ್ಟು ಕ್ಷಮೆ ಇರಲಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಶುರು ಮಾಡೋಣ. ಈ ವಿಡಿಯೋ ಆಲ್ಮೋಸ್ಟ್ ಎಲ್ರಿಗೂ ಶೇರ್ ಮಾಡಿ, ಸೊ ಸೈಟೆಡ್ ಪರ್ಸನ್ಸ್ಗೂ ತುಂಬ ಯೂಸ್ ಇದೆ ಅಂತ ಹೇಳ್ತಾ ಬನ್ನಿ ವಿಡಿಯೋ ಶುರು ಮಾಡೋಣ.
Home. System launcher. Actions available.
So ಇಲ್ಲಿ ಏನಪ್ಪ ಅಂತ ಅಂದರೆ, ಕೆಲವೊಂದು ನೀವು ಶಾಪಿಂಗಿಗೆ ಹೋಗಿರ್ತೀರ ಅಥವಾ ಬೇರೆ ಬೇರೆ ಎಲ್ಲಾದರೂ ಕೆಲವೊಂದು ಯೂನಿವರ್ಸಿಟಿಗಳ ಮೆಸೇಜ್ ಆಗಿರ್ಬೋದು, ಈ ಥರ ಎಲ್ಲ ಬರ್ತಾ ಇರುತ್ತೆ. ಸೊ ಅದನ್ನು ಅದರಿಂದ ಸ್ಟೋರೇಜ್ ಎಲ್ಲ ನಮಗೆ ತುಂಬ ಸ್ಟೋರೇಜ್ ಫುಲ್ ಆಗುತ್ತೆ. ಸೊ ಹಂಗಾಗಿ ಸೊ ಅದನ್ನು ಬರದೇ ಇರೋ ರೀತಿ ಒಂದೇ ಕ್ಲಿಕ್ಕಲ್ಲಿ ಸ್ಟಾಪ್ ಮಾಡ್ಬೋದು. ಅದನ್ನು ಯಾವ ರೀತಿ ಅಂತ ನೋಡೋಣ. ಸೊ ಸ್ವಲ್ಪ ಬ್ಯಾಕ್ಗ್ರೌಂಡ್ ನಾಯ್ಸ್ ಇದೆ, ದಯವಿಟ್ಟು ಕ್ಷಮೆ ಇರಲಿ. ಬನ್ನಿ ಮೇಲೆ ಓಪನ್ ಮಾಡೋಣ.
Folder colon Google.
Okay, ಇಲ್ಲಿ ಜಿಮೇಲ್ ಒಳಗಡೆ ಹೋಗ್ತಾ ಇದ್ದೀನಿ.
Pay. Map Gmail. Tap to activate. Double dash tap and hold to long press. Actions available. Swipe, pull, swipe down and up dash. App lock. Tap to activate.
Okay.
Dash tap and hold to long press. Email. Primary. Could lose access to your two years of dismiss. Button. Open navigation. Updates. Unread. Comma, comma, and with the princess. Signed in as Provada Ratio. Compose. But. Search in email.
So ಇಲ್ಲಿ Left left ಕಾರ್ನರಲ್ಲಿ open navigation door ಅಂತ ಇದೆ, ಇದರೊಳಗಡೆ ಹೋಗೋಣ. ಸೊ ಸೈಟೆಡ್ಸ್ಗೆ ತ್ರೀ ಡಾಟ್ಸ್ ಕಾಣಿಸುತ್ತೆ. Okay,
Open navigation four. Navigate Gmail. One of twenty-six.
ಇಲ್ಲಿ ಲೆಫ್ಟಿಂದ ರೈಟು Swipe ಮಾಡ್ತಾ ಇದ್ದೀನಿ.
In list. All boxes. Three of twenty. Primary. One. Promotions. Six of social. Updates. All labels. Dot. News. Important. Sent. Deadpool. Outlook. Shop. All mail. Spam. In. Check. Manage subscriptions. Twenty of
so ಇಲ್ಲಿ manage subscription ಅಂತ ಇರುತ್ತೆ, ಇದರೊಳಗಡೆ ಹೋಗ್ಬೇಕಾಗುತ್ತೆ.
Manage subscriptions. Tap to activate. The monogram of the center. Samsung Electronics India.
So ನೋಡಿ, ಇದರೊಳಗಡೆ ಯಾವ್ಯಾವ ಬೇರೆ ಬೇರೆ ಸ್ಯಾಮ್ಸಂಗ್ ಎಲೆಕ್ಟ್ರಾನಿಕ್ ಯಾವ್ಯಾವ ಬಂದಿದೆ. ಸೊ ನಾನು ರಾತ್ರಿ ಎಲ್ಲ ಕ್ಲಿಯರ್ ಮಾಡಿದ್ದೆ. ಇವಾಗ ವಿಡಿಯೋ ನಿಮಗೆ ತೋರಿಸ್ಬೇಕು ಅನ್ನೋದ್ರಿಂದ ಒಂದೇ ಒಂದು ಚಾಟನ್ನು ಬಿಟ್ಟಿದ್ದೆ ಅಷ್ಟೇ. ಇಲ್ಲಿ manage subscription open ಮಾಡ್ಕೊಂಡ್ಮೇಲೆ ಮತ್ತೆ ಲೆಫ್ಟಿಂದ ರೈಟು ಸ್ವೈಪ್ ಮಾಡ್ತಾ ಇದ್ದೀನಿ.
Unsubscribe. The monogram. When you unsubscribe.
It can take senders a few days to stop sending messages.
ನೋಡಿ, ಇದನ್ನು ನೀವು unsubscribe ಮಾಡಿದ್ರೆ ನೀವು ಯಾವುದೇ ಕಾರಣಕ್ಕೂ ಮೆಸೇಜ್ ಅವ್ರು ಕಳಿಸಿದ್ರೆ ಬರೋದಿಲ್ಲ, ನೀವು ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರ ಬರುತ್ತೆ ಅಂತ ಹೇಳುತ್ತೆ. ಓಕೆ, unsubscribe ಮಾಡೋಣ.
The monogram of the sender. Unsubscribe from the mailing list. Button.
Okay, unsubscribe from mailing list ಇದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ.
Tap to activate. Unsubscribe. Cancel.
Cancel, unsubscribe.
Unsubscribe. Unsubscribe from all mailing list. Email. Tap. Compose. Signed in. Unsubscribe from all mailing. Compose. Unsubscribe. Meet.
Okay guys, ಇಷ್ಟೇ ಈ ವಿಡಿಯೋ. ಈ ವಿಡಿಯೋ ಇಷ್ಟೇ ಆಗಿತ್ತು. ಸೊ ಇದು ಎಲ್ಲರೂ ಯೂಸ್ ಮಾಡ್ಕೊಳ್ಳಿ. ಸುಮ್ಮ ಸುಮ್ಮನೆ ಯಾವ್ಯಾವ ಮೇಲ್ ಬರ್ತಾ ಇರುತ್ತೆ, ಸೊ ಈ ರೀತಿ ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ತ್ರೀ ಹಂಡ್ರೆಡ್ಗೆ ರೀಚ್ ಮಾಡಿಸಿ ಅಂತ ಹೇಳ್ತಾ Video ಮುಗಿಸ್ತಾ ಇದ್ದೀನಿ.
Unsubscribe from all mailing.
Thank you, bye bye.